ಸಿಎಂ ಸಿದ್ದರಾಮಯ್ಯ ಬಜೆಟ್ ಹಿನ್ನೆಲೆ ಕುಡಿಯುವ ನೀರು ಮತ್ತು ಪ್ರಾಣಿಗಳ ಮೇವಿನ ಬಗ್ಗೆ ಗಮನ ಹರಿಸಬೇಕು. ಎರಡ್ ಸಾವಿರದ ಇಪ್ಪತ್ಮೂರರ ಸಿದ್ದರಾಮಯ್ಯ ಈಗ ವೀಕ್ ಆಗಿದ್ದಾರೆ. ಅವರು ವೈಯಕ್ತಿಕವಾಗಿ ಬಲಿಷ್ಠರಿದ್ರೂ ಕೂಡ ಅವರ ಪಕ್ಷ ರಾಷ್ಟ್ರದಲ್ಲಿ ಕುಸಿಯುತ್ತಿದೆ. ಹೀಗಾಗಿ ಅವರಿಗೆ ರಾಜಕೀಯ ಬಲ ಇಲ್ಲ. ಮೈಸೂರು ಪ್ರವಾಸೋದ್ಯಮ ಇರುವ ನಗರ. ಮುಖ್ಯಮಂತ್ರಿಗಳು ಮೈಸೂರಿನವರೇ ಆಗಿದ್ದಾರೆ. ಅವರಿಂದ ಬಹಳಷ್ಟು ನಿರೀಕ್ಷೆ ಇದೆ. ಮೈಸೂರಿನಲ್ಲಿ ಬಿಜೆಪಿ ನಾಯಕ, ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಹೇಳಿಕೆ ನೀಡಿದ್ದಾರೆ. ನಾವು ಭ್ರಷ್ಟಾಚಾರ ಮಾಡಲ್ಲ ಎಂದು ಕಾಂಗ್ರೆಸ್ ಅವರು ಹೇಳಿದ್ರು. ಆದರೆ ಅಧಿಕಾರಕ್ಕೆ ಬಂದ ಕೇವಲ ಒಂಬತ್ತು ತಿಂಗಳಿಗೆ ಕೆಂಪಣ್ಣ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ನವರು ಜನರ ಮೂಗಿನ ಮೇಲೆ ಬೆಣ್ಣೆ ಇಟ್ಟಿದ್ದಾರೆ. ನಿಮ್ಮ ಆರ್ಥಿಕ ಯೋಜನೆ ಸರಿಯಿಲ್ಲ, ಸುಮ್ಮನೆ ಕೇಂದ್ರದ ಮೇಲೆ ಆರೋಪ ಮಾಡ್ತಿದ್ದಾರೆ. ಬಿಜೆಪಿಯಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೂ ಸಹ ನಾನು ನಿರ್ವಹಿಸುತ್ತೇನೆ. ಯಾರಿಗೆ ಟಿಕೆಟ್ ನೀಡಬೇಕು ಎಂದು ಪಕ್ಷದಲ್ಲಿ ಸಾಕಷ್ಟು ಹಂತದಲ್ಲಿ ತೀರ್ಮಾನ ಮಾಡುತ್ತಾರೆ. ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಹೇಳಿಕೆ.
ಕಳೆದ ವಾರ ರಾಷ್ಟ್ರದ ಕೇಂದ್ರ ಕೇಂದ್ರೀಯ ಗೃಹ ಹಾಗೂ ಸಹಕಾರ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಆಗಮಿಸಿ ಕೆಲವು ಪಕ್ಷದ ಚಟುವಟಿಕೆಗಳ ಬಗ್ಗೆ ಹಾಗೂ ಧರ್ಮ ಸ್ಥಳಗಳಿಗೆ ಭೇಟಿ ನೀಡಿದರು. ಈಗಾಗಲೇ ನಮ್ಮ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿ ಯುವ ನಾಯಕರಾದ ಶ್ರೀ ವಿಜೇಂದ್ರ ಅವರು ಬಂದ ನಂತರ ಇಡೀ ಕರ್ನಾಟಕದಲ್ಲೇ ಪಕ್ಷದಲ್ಲಿ ಒಂದು ರೀತಿಯ ಊರ್ಜಾ ಬಂದಿದೆ, ಎನರ್ಜಿ ಬಂದಿದೆ. ಅದರಲ್ಲೂ ಸಹ ಕಳೆದ ವಾರ ಮಾನ್ಯ ಶ್ರೀ ಅಮಿತ್ ಶಾ ಅವರು ಬಂದಿರೋದ್ರಿಂದ ನೂರು ಆನೆ ಬಲ ಬಂದಂಗಾಗಿದೆ ಪಕ್ಷಕ್ಕೆ. ಮತ್ತು ಪಕ್ಷದ ಚುನಾವಣೆ ಕಾರ್ಯಕ್ರಮಕ್ಕೆ ಒಂದು ಸಕ್ರಿಯವಾಗಿ ಒಂದು ಚಾಲನೆ ನೀಡಿದಂಗೆ ಆಗಿರುತ್ತೆ ಅಲ್ಲಿಗೆ. ಸೊ ಇದು ಎರಡನ್ನೂ ಇಟ್ಕೊಂಡು ಪಕ್ಷದಲ್ಲಿ ಏನು ಚುನಾವಣೆ ಸಂಬಂಧ ಕಾರ್ಯಕ್ರಮಗಳಿದೆಲ್ಲ, ವಿಶೇಷವಾಗಿ ಬೂತ್ಗಳನ್ನು ಬಲಪಡಿಸೋದು, ನೂತನವಾಗಿ ಯುವ ಮತದಾರರನ್ನು ಸೇರ್ಪಡೆ ಮಾಡಿಸುವಂಥದ್ದು ಹಾಗೂ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರ ಕಳೆದ ಹತ್ತು ವರ್ಷಗಳಲ್ಲಿ ಏನು ಗ್ರಾಮ ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟ ತನಕ ಮಾಡಿರುವಂಥ ವಿವಿಧ ಯೋಜನೆಗಳ ಬಗ್ಗೆ ನಾವು ಎಲ್ಲರಿಗೂ ತಿಳಿಸ್ತಾ ಹೋದರೆ ಯಾವ ಒಂದು ಕ್ಷೇತ್ರನೂ ಅವರು ಬಿಡದಂಗೆ ಎಲ್ಲ ಕಡೆ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನೀವು ನೋಡಿ ಯಾವ ರೀತಿ ಭಾರತದ ಬಗ್ಗೆ ಗೌರವ ಬಂದಿದೆ. ಹಾಗೂ ಗ್ರಾಮ ಮಟ್ಟದಲ್ಲಿ ನೋಡಬೇಕು ಅಂದರೆ ಜಲ್ ಜೀವನ್ ಮಿಷನ್ ಇರಲಿ ಅಥವಾ ಪ್ರಧಾನಮಂತ್ರಿ ಆರೋಗ್ಯದ ಕೆಲಸ ಇರಲಿ ಇತ್ಯಾದಿಗಳ ಬಗ್ಗೆ ಆಗಿರುವಂಥ ಕೆಲಸ. ಮೊನ್ನೆ ತಾನೇ ನಾವು ರಾಷ ನಮ್ಮ ಗವರ್ನರ್ ಅವರ ಭಾಷಣವನ್ನು ನಾವು ನೋಡಿದ್ವಿ. ನಾವು ಗವರ್ನರ್ ಭಾಷಣದಲ್ಲಿ ಏನು ಅವರು ಒಂದು ಸಂವೈಧಾನಿಕ ಕರ್ತವ್ಯ ಅವರು ಪೂರೈಸಿದ್ದಾರೆ ಹೊರತು ಕರ್ನಾಟಕದಲ್ಲಿ ಎಷ್ಟೊಂದು ಪ್ರತಿಭೆ ಇದೆ ಮತ್ತು ಏನು ಮುಖ್ಯವಾದ ಜ್ವಲಂತ ಸಮಸ್ಯೆಗಳಿದೆ. ನಾನು ಹೇಳ್ತೀನಿ ನಿಮಗೆ, ಇನ್ನು ಹದಿನೈದು ಇಪ್ಪತ್ತು ದಿನಗಳಲ್ಲಿ ನೀರಿನ ಸಮಸ್ಯೆ ಬೆಂಗಳೂರು ಮತ್ತು ಮೈಸೂರಲ್ಲಿ ಆಗತ್ತೆ. ಅದ್ರ ಬಗ್ಗೆ ಯಾವ ರೀತಿ ಚರ್ಚೆನೂ ಇಲ್ಲ. ಅದಕ್ಕೆ ಯಾವ ರೀತಿಯಾಗಿ ರಾಜ್ಯದ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ಒಂದು ವಿಷನ್ ಇಟ್ಕೋಬೇಕು ಅಂತ ಇದಲ್ಲ ಮುಂದಿನ ದಿನಗಳಲ್ಲಿ, ಅದರಲ್ಲಿ ತೀವ್ರವಾಗಿ ವಿಫಲರಾಗಿದ್ದಾರೆ. ಸರಿಯಾಗಿ ಒಂದು ಇಷ್ಟು ಒಂದು ಬಹುಮತ ಸಿಕ್ಕಿದ ನಂತರನೂ ಒಂದು ಬಹುಮತದಲ್ಲಿ ಉಪಯೋಗ ಮಾಡಿಕೊಂಡು ಈ ಬಹುಮತ ಪ್ರಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಷನ್ ರಾಜ್ಯಪಾಲರ ಭಾಷಣ ಮೂಲಕ ಅವರು ಹೊರಗಡೆ ಬಂದಿರೋದಿಲ್ಲ ಅಲ್ಲಿಗೆ. ಇದರಿಂದ ಏನು ಗೊತ್ತಾಗತ್ತೆ ಅಂದರೆ, ಇವರ ಆಡಳಿತದಲ್ಲಿ ಯಾವುದೇ ರೀತಿಯ ಕೆಪ್ ಕೇಪಬಿಲಿಟಿ ಇಲ್ಲ. ಅದು ಅವರಾಗೆ ತೋರಿಸ್ತಾ ಇದ್ದಾರೆ. ಮತ್ತು ನಿನ್ನೆ ಕೆಂಪಣ್ಣ ಅವರು ಏನು ಹಿಂದೆ ಬಿ ಜೆ ಪಿ ಸರ್ಕಾರದ ಮೇಲೆ ಆಪಾದನೆ ಮಾಡೋದಲ್ಲ, ಫಾರ್ಟಿ ಪರ್ಸೆಂಟ್ ಸರ್ಕಾರ, ಪೇ ಸಿ ಎಂ ಸರ್ಕಾರ ಇತ್ಯಾದಿಗಳು ಮಾಡಿ ಅದನ್ನೇ ಇವರು ಉಪಯೋಗ ಮಾಡಿಕೊಂಡು ಗೋಡೆ ಬರಹ ಇತ್ಯಾದಿಗಳೆಲ್ಲ ಮಾಡಿ ಇವರು ಜನರಿಗೆ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕಾಗಿ ಭ್ರಷ್ಟಾಚಾರ ಸಹಿಸೋದಿಲ್ಲ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ ಅಂತ ಹೇಳುವಂಥವ್ರು ಕೇವಲ ಒಂಬತ್ತು ತಿಂಗಳ ಒಳಗೇನೆ ಒಂಬತ್ತು ತಿಂಗಳ ಒಳಗೇನೆ ಇವ್ರ ಮೇಲೆ ಅದೇ ಕೆಂಪಣ್ಣವರು ಭ್ರಷ್ಟಾಚಾರದ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಇವರು ಇನ್ನೂ ಹೆಚ್ಚಿಗೆ ಮಟ್ಟದಲ್ಲಿ ಇವ್ರಿಗೆ ನಲವತ್ತು ಪರ್ಸೆಂಟ್ಗಿಂತ ಇನ್ನು ಹೆಚ್ಚೇ ಹೆಚ್ಚಾಗಿ ಅವರು ಭ್ರಷ್ಟರಾಗ್ತಾ ಹೋಗ್ತಾ ಇದ್ದಾರೆ. ಮತ್ತು ಯಾವ ಫೌಂಡೇಶನ್ ಮೇಲೆ ಇವರು ಅಧಿಕಾರಕ್ಕೆ ಬಂದ್ರಲ್ಲ, ಆ ಫೌಂಡೇಶನ್ ಕೂಡ ಕಂಪ್ಲೀಟಾಗಿ ಕುಸಿದು ಕುಸಿದು ಬಿದ್ದೋಗಿದೆ. ಸೊ ಇವ್ರಿಗೆ ಯಾವ ರೀತಿಯ ನೈತಿಕ ಹಕ್ಕು ಕೂಡ ಇಲ್ಲ ಈ ರೀತಿ ಮಾಡುವಂಥದ್ದು. ಮತ್ತು ನುಡಿದಂತೆ ನಡೆದೇ ನಡೀತಾ ಇದ್ದೀವಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಒಂದು ಎರಡು ಕಿಸ್ತು ಈ ಕಡೆ ಆ ಕಡೆ ಕೊಟ್ಬಿಟ್ಟು ಜನರ ಮೂಗು ಮೇಲೆ ಬೆಣ್ಣೆಯನ್ನು ಇಟ್ಟು ಆಯಿತು ನಾಳೆ ಬರುತ್ತೆ ನಾಡಿದ್ದು ಬರುತ್ತೆ, ಪಾಪ ಜನನೂ ಸುಮ್ಮನೆ ಇದ್ದಾರೆ, ಏನೋ ಒಂದು ಕೊಟ್ಬಿಟ್ಟಿದ್ದಾರೆ, ಮುಂದಿನ ಇದು ಸೌಲಭ್ಯ ಸಿಗತ್ತೆ ಅಂತ. ಆರ್ಥಿಕವಾಗಿ ರಾಜ್ಯ ದಿವಾಳಿ ಎದ್ದು ಹೋಗ್ಬಿಟ್ಟಿದೆ. ಸುಮ್ಮನೆ ಕೇಂದ್ರದ ಮೇಲೆ ಗೂಬೆ ಕೂಡಿಸಿ ನಮಗೆ ಈ ಅನುದಾನ ಸಿಕ್ಕಿಲ್ಲ, ಆ ಅನುದಾನ ಸಿಕ್ಕಿಲ್ಲ ಅಂತ ಆಪಾದನೆ ಮಾಡ್ತಾ ಇದ್ದಾರೆ ಹೊರತು ಬೇಕಾಬಿಟ್ಟಿಯಾಗಿ ಮನ್ಸು ಬಂದಂಗೆ ನಿಮಗೆ ಎಕನಾಮಿಕ್ ಇಂಡಿಸಿಪ್ಲಿನ್ ಆದ ನಂತರ you cannot come back to the centre and say that ನಮಗೆ ಆರ್ಥಿಕವಾಗಿ ನೀವು ಸರಿ ಮಾಡಿಸಿ ಅಂತ. ಅಲ್ಲಿಗೆ ನಿಮ್ಮ ಆರ್ಥಿಕ ಪ್ಲಾನಿಂಗ್ ಸರಿ ಇರಲಿಲ್ಲ ಅಂದರೆ you are responsible for that. ಇದಕ್ಕೆ ನಮಗೆ ಸಿಗಲಿಲ್ಲ ಅಂತಲ್ಲ, ನೀವೇ ಲೆಕ್ಕ ಹಾಕಿ ಎರಡು ಸಾವಿರ ನಾಲ್ಕಿಂದ ಎರಡು ಸಾವಿರ ಹದಿನಾಲ್ಕಕ್ಕೆ ಕೇಂದ್ರದಿಂದ ಯಾವ್ಯಾವ ಹೆಡ್ನಲ್ಲಿ ನಿಮಗೆ ಎಷ್ಟು ಅನುದಾನ ಸಿಕ್ಕಿದೆ ಅಂತ, ಎರಡು ಸಾವಿರ ಹದಿನಾಲ್ಕಿಂದ ಎರಡು ಸಾವಿರ ಇಪ್ಪತ್ನಾಲ್ಕವರೆಗೂ ನಿಮಗೆ ಯಾವ್ಯಾವ ರೀತಿ ಹೆಡ್ಡಲ್ಲಿ ಸಿ ಸಿಕ್ಕಿರುವಂಥದ್ದು. ಅಲ್ಲಿಗೆ ಏನಂದರೆ ಇವರು ಪ್ರೋಗ್ರಾಮ್ ಸ್ಪೆಸಿಫಿಕ್, ಸ್ಕೀಮ್ ಸ್ಪೆಸಿಫಿಕ್ ಮಾಡೋದ್ರಿಂದ ಇವ್ರಿಗೆ ಆಟ ಆಡೋಕ್ಕಾಗ್ತಾ ಇಲ್ಲ. ಸೊ that ಈ ಏನು ವೇಸ್ಟ್ಫುಲ್ ಎಕ್ಸ್ಪೆಂಡಿಚರ್ ಇದೆಲ್ಲ ಇದ್ರ ಮೇಲೆ ಇವ್ರಿಗೆ ಸಬ್ಸಿಡೈಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದರಿಂದನೇ ಇಷ್ಟು ಇವರು ಬೊಬ್ಬೆ ಹೊಡಿತಾ ಇರೋದು, ನಮಗೆ ಈ ದುಡ್ಡು ಬರಬೇಕು, ಆ ದುಡ್ಡು ಬರಬೇಕು ಇತ್ಯಾದಿಗಳಂತ. It is nothing but only political gimmick. ಇದು ಮೇಯ್ನ್ ಇವತ್ತು ಕರ್ನಾಟಕದಲ್ಲಿ ಸಮಸ್ಯೆ ಇರೋದು ಡ್ರಿಂಕಿಂಗ್ ವಾಟರ್ ಮತ್ತು ಪ್ರಾಣಿಗಳಿಗೆ ಮೇವು ಮತ್ತು ಜಲಾಶಯಗಳಲ್ಲಿ ನೀರಿನ ಮಟ್ಟ ಕಮ್ಮಿ ಆಗ್ತಾ ಹೋಗ್ತಾ ಇರೋದು. ಇದರ ಬಗ್ಗೆ ಎಲ್ಲೂ ಸಹ ಚರ್ಚೆನೂ ಇಲ್ಲ, ಮಾತು ಇಲ್ಲ. ಇದರ ಬಗ್ಗೆ ಮಾತನಾಡಬೇಕು, ಚರ್ಚೆ ಆಗಬೇಕು, ಮತ್ತು ಏನು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು, ಇದ್ರ ಬಗ್ಗೆ ಸ್ಪಷ್ಟವಾಗಿ ಕ್ರಮ ಸರ್ಕಾರ ತೆಗೆದುಕೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ಬಜೆಟ್ ಇದೆ ರಾಜ್ಯ ಸರ್ಕಾರದ್ದು, ಬಗ್ಗೆ ತಮ್ಮ ನಿರೀಕ್ಷೆಗಳೇನಾದ್ರು?
ಬಜೆಟಲ್ಲಿ ಮೈಸೂರಿಗೋಸ್ಕರ ಏನಾದರೂ ಮಾಡಲಿ. ಮುಖ್ಯವಾಗಿ ಮೈಸೂರಿಗೆ ಸಾಕಷ್ಟು ಮಾಡುವಂಥ ಕೆಲಸಗಳಿದೆ. ಮೈಸೂರಲ್ಲಿ ಫಸ್ಟು ಕುಡಿಯೋ ನೀರು, ಮೇವು, ಪ್ರಾಣಿಗಳ ಮೇವುಗೋಸ್ಕರ ಅವರು ಇದು ಮಾಡಲಿ. ಯಾಕೆಂದರೆ ಈ ಸರ್ತಿ ನೀರಿನ ಕೊರತೆ ಎಲ್ಲ ಕಡೆ ಇರೋವಂಥದ್ದು. ಮತ್ತು ತಮ್ಮ ಮೈತ್ರಿ ಪಕ್ಷ ತಮಿಳ್ನಾಡುಗೆ ತರಾತುರಿಯಲ್ಲಿ ನೀರು ಬೇರೆ ಬಿಟ್ಟಿದ್ದಾರೆ, ಯಾರಿಗೋ ಸಮಾಲೋಚನೆಯಲ್ಲಿ ತೆಗೆದುಕೊಳ್ಳದೆ ನೀರು ಬಿಡೋದು ಕೂಡ ಪೊಲಿಟಿಸೈಸ್ ಮಾಡಿದ್ದಾರೆ. ಕರ್ನಾಟಕದ ಜನರ ಹಿತರಕ್ಷಣೆಯನ್ನು ಬಿಟ್ಟು ರಾಜಕೀಯ ಹಿತರಕ್ಷಣೆ ನೋಡಿಕೊಂಡು ಹೊರಗಡೆಯಿಂದ ಇವರು ಸೂಚನೆ ಪಡ್ಕೊಂಡು ಅದರ ಪ್ರಕಾರ ಇವರು ಕ್ರಮ ತೆಗೆದುಕೊಂಡಿದ್ದಾರೆ ಹೊರತು ಏನು ಸಂವೈಧಾನಿಕವಾಗಿ ಕರ್ನಾಟಕ ಜನ ಆರೂವರೆ ಕೋಟಿ ಜನರದ ಸಂರಕ್ಷಣೆ ನೋಡ್ಕೊಳ್ತೀನಿ ಅದ್ರ ಬಗ್ಗೆ ಕಂಪ್ಲೀಟ್ಲಾಗಿ ವೈಫಲ್ಯ ಆಗಿದೆ ಅಲ್ಲಿಗೆ. ಈ
ಇನ್ನೂ ಬಿಡ್ತಾ ಇದ್ದಾರೆ, ಇನ್ನೂ ನೀರು ಬಿಡ್ತಾ ಇದ್ದಾರೆ.
ಇನ್ನೂ ನೀರು ಬಿಡ್ತಾನೆ ಬರ್ತಾ ಇದ್ದಾರೆ. ಈಗ ನೋಡಿ, ಜಲಾಶಯದಲ್ಲಿ ಪಾತಾಳ ಕಾಣ್ತಾ ಇದೆ ಅಲ್ಲಿಗೆ. ಪಾತಾಳ ಕಾಣ್ತಾ ಇರುವಾಗನೂ ಒಂದು ಸ್ವಲ್ಪ ಧ್ವನಿ ಎತ್ತಿ ಅಧಿಕಾರಿಗಳ ಮುಂದೆ ಹೋಗಿ ನಮ್ಗೆ ಬಿಡಕ್ಕೆ ಆಗೋದಿಲ್ಲ, ನಮ್ಮ ಪರಿಸ್ಥಿತಿ ಬಂದು ನೋಡಿ ಅಂತ ಧ್ವನಿ ಎತ್ತಿ ಹೇಳ್ತಾ ಇಲ್ಲ. ಯಾವ ಪರಿಸ್ಥಿತಿಗೋಸ್ಕರ ಕಾಯ್ತಾ ಇದ್ದಾರೆ? ಮೈಸೂರು ಇರಲಿ, ಬೆಂಗಳೂರು ಇರಲಿ, ಎಲ್ಲೆಲ್ಲಿ ಕಾವೇರಿ ನೀರು ಸರಬರಾಜು ಆಗ್ತಾ ಇದೆಯಲ್ಲ ಆ ಭಾಗಗಳಿಗೆಲ್ಲ ಇವತ್ತು ನೋಡಿ, ಇವತ್ತು ಫೆಬ್ರವರಿ ಇಪ್ಪ.